ಜೆಡಿಎಸ್ನ ಕಳೆದ 20-25 ವರ್ಷಗಳ ಇತಿಹಾಸ ನೋಡಿದರೆ ಅವರು ಸುಮಾರು ಜನ ಒಕ್ಕಲಿಗರ ನಾಯಕತ್ವವನ್ನು ತುಳಿತಾನೆ ಬಂದಿದ್ದಾರೆ. ಅವರನ್ನು ತುಳಿದು ತುಳಿದು ಅವರೆಲ್ಲ ಬೇಸತ್ತು ಜನತಾದಳವನ್ನು ಬಿಟ್ಟು ಹೋಗುವಂಥ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ದಾರೆ. ಇವತ್ತೇನಾದರೂ ಇಂಥ ಹಿನ್ನೆಲೆ ಇರ್ತಕ್ಕಂಥ ಅವರು ಮತ್ತೆ ಇಲ್ಲಿ ಮಂಡ್ಯದಲ್ಲಿ ಗೆದ್ದು ಬಂದರೆ ನಾಳೆ ಮಂಡ್ಯ ಜಿಲ್ಲೆಯಲ್ಲಿ ಪರ್ಯಾಯ ಒಕ್ಕಲಿಗರ ನಾಯಕತ್ವನೇ ಇಲ್ಲದ ಹಾಗೆ ಆಗತ್ತೆ. ನಾವು ಯಾರು ಕೂಡ ಒಂದು ಕುಟುಂಬ ಸೇವೆ ಮಾಡೋದಕ್ಕೆ ಇಲ್ಲಿ ಇರ್ತಕ್ಕಂಥವರು ಅಲ್ಲ. ನಮಗೆ ಇಡೀ ಸಮಾಜದ ಹಿತ ಮುಖ್ಯ. ಸಮಾಜದಲ್ಲಿ ನಾನಾ ನಾಯಕರು ಬೆಳಿಬೇಕಾದ್ರೆ ಬೆಳೆಸುವಂಥ ವಾತಾವರಣ ಇರಬೇಕು. ಬೇರೆ ನಾಯಕರನ್ನ ತುಳಿಯುವಂಥವರು, ಮುಗ್ಸಾಕುವಂಥವರು, ದಬ್ಬಾಳಿಕೆ ಮಾಡ್ತಕ್ಕಂಥವರು ಅಲ್ಲ. ಹಾಗಾಗಿ ಈ ಚುನಾವಣೆ ಭವಿಷ್ಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಒಕ್ಕಲಿಗರ ನಾಯಕತ್ವ, ಪರ್ಯಾಯ ನಾಯಕತ್ವ ಬೆಳಿಬೇಕು ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರನ್ನ ಸೋಲಿಸಿದ್ರೆ ಮಾತ್ರ ಉಳಿದವರು ನಾಳೆ ಬೆಳೀಲಿಕ್ಕೆ ಸಾಧ್ಯ.